ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಹಾಲು ಒಬ್ಬಟ್ಟು ಅಥವಾ ಹಾಲು ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಹಳೆ ಕಾಲದಲ್ಲೆಲ್ಲ ಇದೇ ಥರನೇ ಇದೇ ಅಡುಗೆನೇ ಮಾಡ್ತಾಯಿದ್ದಿದ್ದು. ಸಿಹಿ ಅಡುಗೆ ಅಂದರೆ ತುಂಬಾ ರುಚಿಯಾಗಿರುತ್ತೆ. ತಕ್ಷಣಕ್ಕೆ ಬೇಕು ಅಂದಾಗ, ಏನಾದರೂ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಮಾಡ್ಕೊಳ್ಬೋದು. ಮನೆಗೆ ಯಾರಾದರೂ ನೆಂಟರು ಬಂದರು ಅಂದಾಗೂ ಅರ್ಜೆಂಟಿಗೆ ಬೇಕು ಅಂದರೆ ಇದೇ ಥರನೇ ಮಾಡ್ಕೊಳ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಬೌಲಲ್ಲಿ ಬೆಲ್ಲ ಸ್ವಲ್ಪ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕರಗಿಸ್ಕೊಳ್ಬೇಕು. ಒಂದು ಲೋಟ ನೀರು ಹಾಕಿ ನಾನಿಲ್ಲಿ ಇದರಲ್ಲಿ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲನೂ ಹಾಕಿದ್ದೀನಿ. ಅದು ಸ್ವಲ್ಪ ಕಲ್ಲರು ಡಿಮ್ ಬರುತ್ತೆ. ಕರಗಬೇಕು, ಶೋಧಿಸ್ಕೊಳ್ಬೇಕು. ಬೆಲ್ಲದಲ್ಲಿ ಕಸ ಆ ಥರ ಏನಾದರೂ ಇರುತ್ತೆ ನೋಡಿ. ಅಷ್ಟೊತ್ತಿಗೆ ಇದು ಗೋಧಿ ಹಿಟ್ಟು, ಸ್ವಲ್ಪ ಸಕ್ಕರೆ, ಅರ್ಧ ಸ್ಪೂನಷ್ಟು ಸಕ್ಕರೆ, ಒಂದು ಚಿಟಿಕೆಯಷ್ಟು ಉಪ್ಪಾಕಿ ಕಲಿಸ್ಕೊಳ್ಬೇಕು ಹಾಲು ಹೋಳಿಗೆ ಮಾಡೋದಕ್ಕೆ. ನಾವು ಮಾಮೂಲಿ ಯಾವ ಥರ ಚಪಾತಿ ಹಿಟ್ಟು ಕಲಿಸ್ಕೊತೀವೋ ಅದೇ ಅದಕ್ಕೆ ಕಲಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಹೋಳಿಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಆರಾಮ್ಸೆ ಈ ಥರ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಕಲಿಸ್ಬಿಟ್ಟು ಒಂದು ಅರ್ಧ ಅವರು ನೆನೆಯಕ್ಕೆ ಬಿಡಬೇಕು, ಚೆನ್ನಾಗಿ ಬರುತ್ತೆ ಆಗ. ನೋಡಿ, ಅದಕ್ಕಿರಬೇಕು. ತುಂಬ ತೆಳು ಬೇಡ, ತುಂಬ ಗಟ್ಟಿನೂ ಬೇಡ. ನೋಡಿ, ಮೀಡಿಯಮ್ ಆಗಿದೆ. ಮನೆಗೆ ಯಾರಾದರೂ ನೆಂಟರು ಆ ಥರ ಬಂದಾಗ ತಕ್ಷಣ ಬೇಕು ಅಂದಾಗ ಈಸಿಯಾಗೆ ಮಾಡ್ಕೊಳ್ಬೋದು. ನೋಡಿ, ಒಂದು ತಟ್ಟೆ ಮುಚ್ಚಿ ಬಿಡಬೇಕು ಅರ್ಧ ಅವರು. ನೋಡಿ, ಅಷ್ಟೊತ್ತಿಗೆ ನಾವು ಪಾನಕಕ್ಕೆ ರುಬ್ಕೊಳ್ಬೇಕು. ನಾನು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಹೋಳಷ್ಟು ಕಾಯಿ ಹಾಕಿದ್ದೀನಿ. ಹುರ್ಗಡ್ಲೆ ಕಾಯಿ ತುರಿದಾದ್ರೂ ಹಾಕ್ಕೊಳ್ಬೋದು, ನೀವು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ 2, ಮತ್ತು ಗಸಗಸೆ 2 ಚಮಚದಷ್ಟು. ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ನೋಡಿ, ಬೆಲ್ಲನೂ ಕರಗಿದೆ. ಈ ಥರ ಮಾಡಿಕೊಂಡ್ರೆ, ಸೋದಿಸ್ಕೊಂಡು ಹಾಕ್ಕೊಂಡ್ರೆ ನೀಟಾಗಿರುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾವೇನು ರುಬ್ಬಿರ್ತೀವಿ ಆ ಮಿಶ್ರಣನ ಸೇರಿಸ್ಕೊಳ್ಬೇಕು.
ನಿಮಗೆ ಇದು ಹಾಲು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಕಾಯಿ ಹುರ್ಗಡ್ಲೆ ಆ ಥರ ಗಸಗಸೆ ಎಲ್ಲ ಜಾಸ್ತಿ ಹಾಕಿದ್ರೆ ಗಟ್ಟಿ ಬರುತ್ತೆ, ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ನೋಡಿ, ಏನು ನಾವು ಕುದಿಸ್ಕೊಂಡಿದ್ದೀವಿ, ಬೆಲ್ಲ ಎಲ್ಲ ಕರಗಿಸ್ಕೊಂಡಿದ್ದೀವಲ್ಲ, ಅದನ್ನು ಈಗ ಇದಕ್ಕೆ ಸೋದಿಸ್ಕೊಳ್ಬೇಕು. ಸ್ವಲ್ಪ ಡಸ್ಟು ಸಣ್ಣದು ಕಲ್ಲು ಥರ ಆ ಥರ ಇರುತ್ತೆ ಬೆಲ್ಲದಲ್ಲೆಲ್ಲ, ಈ ಥರ ಮಾಡ್ಕೊಂಬಿಡ್ಬೇಕು. ನೋಡಿ, ಅದಕ್ಕೆ ಈ ಹದ ಸಾಕು. ಇನ್ನು ಅದು ಕುದ್ದು ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೆಲವ್ರು ಸಕ್ಕರೆ ಹಾಕ್ತಾರೆ, ಸಕ್ಕರೆ ಅಷ್ಟೊಂದೇನು ರುಚಿ ಕೊಡಲ್ಲ, ಬೆಲ್ಲ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ನೋಡಿ, ಇದು ಪಾನಕ ಸ್ವಲ್ಪ ಕಲರು ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಕಲರ್ ಸ್ವಲ್ಪ ಈ ಥರ ಇದೆ. ನೋಡಿ, ಈಗ ಶುರುವಾಗಿದೆ ಕುದಿಯೋದಕ್ಕೆ. ನೋಡಿ, ಚೆನ್ನಾಗಿ ಕುದ್ರೆ ಕಲರ್ ಚೇಂಜ್ ಆಗ್ತಾಯಿದೆ, ಹಸಿ ವಾಸನೆ ಎಲ್ಲ ಹೋಗ್ತಾಯಿದೆ. ನೋಡಿ, ಪಾನಕನೂ ಗಟ್ಟಿ ಬಂದಿದೆ. ಕೆಲವ್ರು ಹಾಲೆಲ್ಲ ಹಾಕ್ತಾರೆ, ಹಾಲೆಲ್ಲ ಅಷ್ಟೊಂದು ರುಚಿ ಅನಿಸಲ್ಲ. ಇದೇ ಥರ ಬೆಲ್ಲದಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ ಈಗ. ನೋಡಿ, ನಾನು ಚಪಾತಿ ಹಿಟ್ಟು ಈ ಸೈಜ್ಗೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಪೂರಿ ಅದಕ್ಕೆ ಈ ಥರ ಬೇಲ್ಕೊಳ್ಬೇಕು. ಸ್ವಲ್ಪ ದೊಡ್ಡ ಸೈಜ್ ಇದ್ದರೆ ಚೆನ್ನಾಗಿರುತ್ತೆ, ಇದು ಹಾಲು ಹೋಳಿಗೆ ಆಗಿರೋದ್ರಿಂದ ಪೂರಿಗಿಂತ ಒಂಚೂರು ದೊಡ್ಡ ಸೈಜು. ನಿಮ್ಗೆ ಶೇಪ್ ಬೇಕು ಅಂದರೆ ಒಂದು ಬಾಕ್ಸ್ ಥರ ಒಂದು ಏನಾದರೂ ಮುಚ್ಚಳ ತಗೊಂಡು ಕಟ್ ಮಾಡ್ಬೋದು, ಆದರೆ ಇದಕ್ಕೇನು ಬೇಡ, ಈಗಿದ್ರೇ ಚೆನ್ನಾಗಿರುತ್ತೆ. ಈ ಥರನೇ ಈಸಿಯಾಗಿ ಬೇಲ್ಕೊಳ್ಬೋದು. ಹಿಟ್ಟು ಸಾಫ್ಟಾಗೇ ಇರುತ್ತೆ, ಏನು ಕಷ್ಟ ಏನಿಲ್ಲ. ಒಂಚೂರು ಈ ಥರ ದೊಡ್ಡ ಸೈಜ್ ಇದ್ದರೆ ಹಾಲು ಹೋಳಿಗೆ ಅಲ್ವಾ, ಅದಕ್ಕೆ ಚೆನ್ನಾಗಿರುತ್ತೆ. ನೀವು ಒಂದೇ ಥರ ಶೇಪ್ ಬೇಕು ಅಂದರೆ ಜಾಸ್ತಿ ಹಿಟ್ಟು ಒಂದೇ ಸರಿ ಎಲ್ಲ ಬೇಲ್ಬಿಟ್ಟು ಕಟ್ ಮಾಡಿ ತಗೊಳ್ಬೋದು, ಏನಾದರೂ ಅವಶ್ಯಕತೆ ಇಲ್ಲ, ಈ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಲ್ಲ ಒಂದೇ ಸರಿ ಈ ಥರ ಬೇಲಿಟ್ಕೊಂಡು ಒಂದೇ ಸರಿ ಫ್ರೈ ಮಾಡ್ಕೊಳ್ಬೋದು, ಎಣ್ಣೆನಲ್ಲೇ ಬಿಟ್ಕೊಳ್ಬೋದು. ನೋಡಿ, ಹಿಟ್ಟು ಸಾಫ್ಟಾಗಿದ್ದರೆ ಬೇಗ ಬೇಗನೆ ಆಗುತ್ತೆ, ಏನು ಕಷ್ಟ ಏನು ಅನಿಸಲ್ಲ. ನೋಡಿ, ಸ್ಟವ್ ಮೇಲೆ ಎಣ್ಣೆ ಇಟ್ಟಿದ್ದೀನಿ ಕಾಯೋಕ್ಕೆ, ಎಣ್ಣೆ ಕಾದಿದೆ. ನೋಡಿ, ಈಗ ಒಂದೊಂದೇ ಹಾಕ್ಕೊಂಡು ನೋಡಿ, ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಆಗ ಚೆನ್ನಾಗಿರುತ್ತೆ. ಸ್ವಲ್ಪ ಕಲರ್ ಈ ಥರ ವೈಟ್ ಇದ್ದಂಗೆ ತೆಗೆದ್ರೆ ಚೆನ್ನಾಗಿರಲ್ಲ. ನೋಡಿ, ಈ ಕಲರ್ ಬರಬೇಕು, ಅದು ತುಂಬ ರುಚಿ ಇರುತ್ತೆ ನಾವು ಹೋಳಿಗೆ ತಿನ್ನಬೇಕಾದ್ರೆ. ನೋಡಿ, ಚೆನ್ನಾಗಿ ಆಗ್ತಾಯಿದೆ, ಉಬ್ಬೋದು ಚೆನ್ನಾಗಿ ಉಬ್ತಾಯಿದೆ.
ಎಲ್ಲನೂ ಅದೇ ಥರನೇ ಕರ್ಕೊಳ್ಬೋದು. ನೋಡಿ, ಈ ಕಲರ್ ಬಂದರೆ ತುಂಬ ಚೆನ್ನಾಗಿ ಆಗಿರುತ್ತೆ. ಒಳಗಡೆ ಏನು ಹಸಿನೂ ಇರಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಅದೇ ನಾವು ಕಲಿಸ್ಬೇಕಾದ್ರೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡ್ರೆ ನೋಡಿ ಈ ಥರ ಗೋಲ್ಡನ್ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಪೂರಿನೂ ಅದೇ ಥರನೇ ಕರ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಕಾದ ನಂತರ ಚೆನ್ನಾಗಿ ಹದವಾಗಿ ಬರುತ್ತೆ. ಒಳಗಡೆ ಎಲ್ಲ ನಿಧಾನಕ್ಕೆ ಬೆಂದ್ಕೊಂಡು ನೋಡಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬೋದು, ಏನು ಮಾಡೋಕ್ಕೆ ಬರಲ್ಲ ಅನ್ನೋರು ಆರಾಮ್ಸೆ ಮಾಡ್ಕೊಳ್ಬೋದು. ಏನು ಕಷ್ಟ ಏನಿಲ್ಲ. ಮಾಮೂಲಿ ನಾವೇನು ಚಪಾತಿ ಹಿಟ್ಟು ಕಲಿಸ್ತೀವಿ, ಉಪ್ಪೊಂದು ಹಾಕ್ಬಾರ್ದು, ಒಂದು ಚಿಟಿಕೆ ಹಾಕ್ಕೊಳ್ಬೇಕಷ್ಟೇ. ಮಾಮೂಲಿ ಈ ಥರ ಪಾಕ ಮಾಡಿಕೊಂಡ್ರೆ ಆರಾಮ್ಸೆ ಯಾರಾದರೂ ಮನೆಗೆ ಬಂದಾಗೂ ಒಂದು ಸ್ವೀಟು ಅಂತಾಗುತ್ತೆ, ಒಂದು ಅನ್ನ ರಸಮು ಒಂದು ಪಲ್ಯ ಇದ್ದರೆ ಆರಾಮ್ಸೆ ಒಂದು ಟೈಮ್ ಊಟಕ್ಕೆ ರೆಡಿಯಾಗುತ್ತೆ. ನೋಡಿ, ಎಲ್ಲನೂ ಇದೇ ಥರನೇ ಕರಿಬೇಕು. ನೋಡಿ, ಎಲ್ಲ ಆಗಿದೆ ಕರ್ದಿದ್ದೀಗ. ನೋಡಿ, ನಾವೇನು ಮಾಡ್ಕೊಂಡಿದ್ದೀವಿ ಪಾನಕ ರೆಡಿಯಾಗಿದೆ. ಒಂದೊಂದೇ ಈ ಥರ ಹಾಕಿ ತೆಗೆದುಬಿಡ್ಬೇಕು. ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ, ತೆಗಿಯೋಕ್ಕೂ ಬರಲ್ಲ. ಒಂದೊಂದೇ ಈ ಥರ ನೋಡಿ ಈ ಪಾಕದಲ್ಲಿ ಡಿಪ್ ಮಾಡಿ ತೆಗೆದುಬಿಟ್ರೆ ಬಿಡಿ ಬಿಡಿಯಾಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಟೇಸ್ಟ್ ಅಂತೂ ಸೂಪರಾಗಿದೆ. ಈ ಮೆಥಡಲ್ಲಿ ಒಂದು ಸರಿ ಮಾಡಿ ನೋಡಿ. ಎಲ್ಲನೂ ಸೇರಿ ಒಟ್ಟಿಗೆ ಹಾಕಿದ್ರೆ ಅದು ಆರಿದ್ಮೇಲೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ನಾವು ಒಂದು ತೆಗಿಬೇಕಂದ್ರೆ ಒಂದೊಂದೇ ಈ ಥರ ಸಪ್ರೇಟಾಗೇ ಬರಲ್ಲ ಅದು. ಈ ಥರ ತೆಗೆದಿಟ್ಕೊಂಡ್ರೆ ಏನಾಗಲ್ಲ. ಆಮೇಲೆ ಪಾಕನೂ ಜಾಸ್ತಿ ಹೀರ್ಕೊಳ್ಳಲ್ಲ, ಮೀಡಿಯಮ್ ಆಗಿರುತ್ತೆ, ಹೆವಿ ಸ್ವೀಟು ಅನ್ಸೋದಿಲ್ಲ. ಈ ಮೆಥಡ್ನಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ನಿಮಗೂ.
ನೋಡಿ, ಒಟ್ಟಿಗೆ ಹಾಕದೆ ಪಾಕ ಎಲ್ಲ ಹೀರ್ಬಿಡುತ್ತೆ, ಆವಾಗ ಸ್ವೀಟ್ ಜಾಸ್ತಿ ಆಗುತ್ತೆ. ಈ ಥರ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು, ಹೆವಿ ಸ್ವೀಟು ಅನ್ಸೋದಿಲ್ಲ. ನೋಡಿ, ಎಲ್ಲನೂ ಅದೇ ಥರನೇ ಮಾಡಿ ತೆಗೆದಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.